ಎಚ್.ಸಿ. ಮಹದೇವಪ್ಪನವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಟಿಪ್ಪು ಅವರು ಕನ್ನಂಬಾಡಿ ಅಣೆಕಟ್ಟಿಗೆ ತಳಹದಿ ಅವರು ಹಾಕಿರೋದು, ಅದು ಇವಾಗ ಸದ್ಯ ವಿವಾದ ಆಗ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ, ಇತಿಹಾಸದ ಬಗ್ಗೆ?
ನಮಗೆ ಇತಿಹಾಸದ ಸತ್ಯಗಳ ಬಗ್ಗೆ ಅಥವಾ ಸುಳ್ಳುಗಳ ಬಗ್ಗೆ ಅಥವಾ ಬೇರೆ ಬೇರೆ ಹಂತದ ಸತ್ಯಗಳ ಬಗ್ಗೆ, ಬೇರೆ ಬೇರೆ ಹಂತದ ಸುಳ್ಳುಗಳ ಬಗ್ಗೆ ಚರ್ಚೆ ಆಗಲೇಬೇಕು. ಚರ್ಚೆ ಆದಷ್ಟು ಭಾಳ ಒಳ್ಳೆಯದು, ಆರೋಗ್ಯಕರವಾದ ಚರ್ಚೆಗಳು ಆದಷ್ಟು ನಮ್ಮ ನಿಜವಾದ ಸತ್ಯ ಏನಿದೆ ಅಂತ ಹೊರಗೆ ಬರುತ್ತೆ. ನನಗೂ ಈ ವಿಚಾರ ಕೇಳ್ಪಟ್ಟಾಗ ಅದನ್ನು ಸ್ವಲ್ಪ ಇನ್ವೆಸ್ಟಿಗೇಟ್ ಮಾಡಬೇಕು, ಏನಿದೆ ಈ ಸತ್ಯ. ಯಾಕಂದರೆ ಟಿಪ್ಪು ಅವರು 1799ನಲ್ಲಿ ಫೋರ್ತ್ ಆಂಗ್ಲೋ ಮೈಸೂರು ವಾರ್ನಲ್ಲಿ ಅವರು ಒಂದು ಹುತಾತ್ಮರಾಗ್ತಾರೆ. ಈ ಒಂದು KRS ಅಣೆಕಟ್ಟು ಕನ್ನಂಬಾಡಿ ಕಟ್ಟೆ ಶುರು ಮಾಡಿದ್ದು 1911 1932ವರೆಗೂ ಅದು ಕನ್ಸ್ಟ್ರಕ್ಷನ್ ಆಗಿ ಅದು ಕೃಷ್ಣರಾಜ ಒಡೆಯರ್ ಕಾರ್ಯರೂಪಕ್ಕೆ ತರ್ತಾರೆ. ಅದು ನಮ್ಮೆಲ್ಲರಿಗೂ ಗೊತ್ತಿದೆ. ಬಟ್ ಈ ಇತಿಹಾಸ ಏನಿದೆ ಅಂತ ನಾನು ಒಂದು ಸ್ವಲ್ಪ ವಿಚಾರವಂತರಿಂದ, ಒಂದು ಸ್ವಲ್ಪ ಇತಿಹಾಸಕಾರರಿಂದ, ಟಿಪ್ಪು ಬಗ್ಗೆ ಸಂಶೋಧನೆ ಸಾಕಷ್ಟು ಮಾಡಿರೋರ ಹತ್ರ ಮಾತಾಡಿದೆ. ಮೈಸೂರು ಯೂನಿವರ್ಸಿಟಿ, ಮೈಸೂರಿನಲ್ಲಿರೋ ಗುರುಸಿದ್ದಯ್ಯ ಅವ್ರ ಹತ್ರ, ಅವರು ಟಿಪ್ಪು ಸ್ಕಾಲರ್ ಜೊತೆನೂ ಮಾತಾಡಿದೆ. ಅವರು ಕೂಡ ನಮಗೆ ಎಷ್ಟೋ ಮಾಹಿತಿ ಕೊಟ್ಟಿದ್ದಾರೆ. ನಮಗೆ ಮೇನ್ ಏನು ಗೊತ್ತಾಗಿದೆ ಇವಾಗ ಈ ವಿಚಾರದಲ್ಲಿ ಅಂದರೆ, ಎಚ್.ಸಿ. ಮಹದೇವಪ್ಪ ಅವ್ರು ಹೇಳಿದ್ದು ಎಷ್ಟೋ ರೀತಿಯಲ್ಲಿ ಸತ್ಯ ಇದೆ ಅಂತ ನಮಗೆ ಗೊತ್ತಾಗಿದೆ. ಅಂದರೆ 1794ನಲ್ಲಿ, ಅಂದರೆ ಟಿಪ್ಪು ತೀರ್ಕೊಳ್ಳೋಕ್ಕಿಂತ ಮುಂಚೆ ಒಂದು 5 ವರ್ಷದ ಮುಂಚೆ ಅಲ್ಲೇ ಒಂದು ಆ ಒಂದು ಸುತ್ತ ಒಂದು ಹೊಸ ಆನಂದೂರು ಅಂತ ಏನು ಇವಾಗಿದೆ, ಅದನ್ನು ಹೊಸ ಆನಂದೂರು ಶಾಸನ ಅಂತಲೂ ಕರೀಬೋದು. ಅಲ್ಲಿ ಒಂದು ಶಾಸನ ಅನ್ನೋದು ಆ ಕಾಲದಿಂದ ಇದೆ, ಪರ್ಷಿಯನ್ ಭಾಷೆನಲ್ಲಿ ಬರೆದಿರೋ ಶಾಸನ. ಅದರಲ್ಲಿ ಏನು ಹೇಳುತ್ತೆ ಅಂದರೆ, ಟಿಪ್ಪು ಅವರು ಕಾವೇರಿ ಒಂದು ನದಿಗೆ ಒಂದು ಅಣೆಕಟ್ಟು, ಮೊಯಿ ಅಣೆಕಟ್ಟು ಅನ್ನೋ ರೀತಿಯ ಶಾಸನ ಅಲ್ಲಿ ಬರೆದಿದೆ. ಸೊ ಆಮೇಲೆ ನಂತರ ಟಿಪ್ಪು ಅವರು ಯುದ್ಧ ಮಾಡಿ ಅವರು ಜೀವ ಕೊಡ್ತಾರೆ ಅಂದಮೇಲೆ ಕನ್ಸ್ಟ್ರಕ್ಷನ್ ಶುರುವಾಗಿರಲ್ಲ. ಸೊ ಆ ಒಂದು ಕನಸಿರುತ್ತೆ, ಆ ಕನಸು ತಕ್ಕಂತೆ ಒಂದು ಕಲ್ಲು, ಒಂದು ಶಾಸನ ಅನ್ನೋದು ಅಲ್ಲಿ ಕಾರ್ಯರೂಪ ಅಲ್ಲಿ ಒಂದು ಇದೆ, ಫ್ಯಾಕ್ಟ್ ಇದೆ ಅಂತ ನಮಗೆ ಬಂದಿದೆ. ಬಟ್ ಅದನ್ನು ಕೂಡ ನಮಗೆ ಎಷ್ಟೋ ಬಹುಶಃ ಎಷ್ಟೋ ಇತಿಹಾಸಕಾರರು ಹೇಳ್ತಾರೆ, ಆ ಹೊಸ ಆನಂದೂರ್ ಶಾಸನ ಅನ್ನೋದು ಏನಿದೆ ಅದನ್ನ ನಮಗೆ ಪ್ರೂವ್ ಆಗುತ್ತೆ. ಟಿಪ್ಪು ಅವರು ಆ ಫೋರ್ತ್ ಆಂಗ್ಲೋ ಮೈಸೂರು ವಾರ್ನಲ್ಲಿ ತೀರ್ಕೊಂಡಿಲ್ಲ ಅಂದ್ರೆ ಬಹುಶಃ ಒಂದು ಅಣೆಕಟ್ಟನ್ನ ಕಟ್ಟಕ್ಕೆ ಪ್ರಾರಂಭ ಮಾಡ್ತಾ ಇದ್ರು ಅಂತ ಬಹಳ ಜನ ಇತಿಹಾಸ ಹೇಳ್ತಾರೆ ಕಾರಣ. ಆದರೆ ಅದನ್ನ ನಮಗೆ ಯಾವಾಗ ಸಿಗುತ್ತೆ ಅಂದ್ರೆ ಹೆಚ್ಚಾಗಿ ಆ ಒಂದು ಕೃಷ್ಣರಾಜ ಒಡೆಯರ್ ಅವರು, ನಮ್ಮ ನಾಲ್ವಡಿಯವ್ರ ಬಗ್ಗೆ ಬಹಳ ಅಭಿಮಾನ ಇದೆ. ಅದ ಒಂದು 1911ನಲ್ಲಿ ಯಾವಾಗ ಆ ಒಂದು ಅಣೆಕಟ್ಟು ಕಟ್ಟಬೇಕು ಆ ಸಂದರ್ಭ, ಆ ಟೈಮ್ನಲ್ಲಿ ಸುತ್ತಮುತ್ತ ಟೈಮ್ನಲ್ಲಿ ಅದು ಸಿಕ್ಕಿ ಅದನ್ನು ಗುರುತಿಸಿ ಇವಾಗಲೂ ಕೂಡ Kannada ಇಂಗ್ಲೀಷ್ನಲ್ಲಿ ಆ ಒಂದು ಶಾಸನದ ವಿಚಾರಗಳನ್ನು ಪರ್ಷಿಯನ್ನಿಂದ ಅನುವಾದ ಮಾಡಿ ಅದು ಇವಾಗ ಆ ಎಂಟ್ರೆನ್ಸ್ನಲ್ಲಿ KRS ಪ್ರಾರಂಭದಲ್ಲಿ ಅದು ಇಟ್ಟಿದ್ದಾರೆ. ಸೊ ಈ ಒಂದು ಫೌಂಡೇಶನ್ಗೂ ಕೂಡ ಟಿಪ್ಪು ಒಂದು ಬಹಳ ಒಂದು ಕಾರಣರು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಬಟ್ ಆ ಆ್ಯಕ್ಚುಯಲ್ ಡ್ಯಾಮು ಆ್ಯಕ್ಚುಯಲ್ ಅಣೆಕಟ್ಟನ್ನು ಕಟ್ಟಿರೋದು ಕೃಷ್ಣರಾಜ ಒಡೆಯರೇ, ಆದರೆ ಅದಕ್ಕೆ ಫೌಂಡೇಶನ್ ಕೊಟ್ಟಿರೋದು ಟಿಪ್ಪು ಅವರು. ನಮಗೆ ಈ ವಿಚಾರದಲ್ಲಿ ಎಷ್ಟೋ ಸಲ ಏನಾಗುತ್ತೆ ಬಶೀರ್ ಗೆಳೆಯ ಅಂದರೆ, ಬೈನರೀಸ್ಗಳು ಶುರುವಾಗ್ಬಿಡುತ್ತೆ. ಸುಳ್ಳು ಸುಳ್ಳು ಒಂಥರ ಕನ್ಕಾಕ್ಟೆಡ್ ಹುಟ್ಟಾಕಿರೋ ಮಾಧ್ಯಮದ TRPಗಳಿಗೋಸ್ಕರ ಬೈನರಿಗಳು. ಒಂದು ಕಡೆ ಟಿಪ್ಪು ವರ್ಸಸ್ ನಾಲ್ವಡಿ, ಒಂದು ಕಡೆ Congress ವರ್ಸಸ್ BJP, ಒಂದು ಕಡೆ ಮುಸ್ಲಿಂ ವರ್ಸಸ್ ಹಿಂದೂ, ಇವೆಲ್ಲ ಸುಳ್ಳು ಬೈನರಿಗಳು, ಇವೆಲ್ಲ ಒಂಥರ ಹುಟ್ಟಾಕಿರೋ ಬೈನರಿಗಳು. ನಮಗೆ ಟಿಪ್ಪುವಿನ ಒಂದು ಅದ್ಭುತವಾದ ಸುಧಾರಣೆ ಕೆಲಸನೂ ನಮ್ಮದೇ, ನಮಗೆ ನಾಲ್ವಡಿಯವರ ಅದ್ಭುತ ಕೆಲಸಗಳು ನಮ್ಮದೇ. ನಮ್ಗೆ ಯಾರೇ ಒಂದು ಜನಪರವಾಗಿ, ಒಂದು ಅಹಿಂಸಾದ ಪರವಾಗಿ, ಒಂದು ವೈಜ್ಞಾನಿಕವಾಗಿ ನಮ್ಮ ರಾಜ್ಯನ, ನಮ್ಮ ಪ್ರದೇಶನ ಬೆಳೆಸೋದು ಕೆಲಸ ಮಾಡ್ತಾರೋ ಅವರೆಲ್ಲರಿಗೂ ನಮ್ಮವರೇ. ಆ್ಯಂಡ್ ಈ ಬೈನರಿಗಳನ್ನ ನಾವು ಒಂದು ರೀತಿ ಡಿಸ್ಮ್ಯಾಂಟಲ್ ಮಾಡಬೇಕು, ಹೋಗಲಾಡಿಸ್ಬೇಕು ಅಂದರೆ ಹೆಚ್ಚು ಚರ್ಚೆ, ಹೆಚ್ಚು ವಿಚಾರಧಾರೆಗಳು, ಹೆಚ್ಚು ವಿಚಾರವಂತರಿಂದ ಒಂದು ರೀತಿ ವಿಚಾರಗಳು ಹೊರಗೆ ಬರಬೇಕು. ಸೊ ನಾನು ಇದನ್ನು ಆ ರೀತಿ ಟಿಪ್ಪು ವರ್ಸಸ್ ನಾಲ್ವಡಿ ಅನ್ನೋದು ಯಾವುದೇ ಕಾರಣಕ್ಕೂ ನೋಡಲ್ಲ. ನಾನು ಹೇಗೆ ನೋಡ್ತೀನಿ ಅಂದರೆ, ಯಾರು ವೈಜ್ಞಾನಿಕವಾಗಿ ಮತ್ತು ಬೌದ್ಧಿಕತೆಯಿಂದ ನಮಗೆ ಸತ್ಯಗಳು ಹೊರಗೆ ಬರಬೇಕು, ಆ ಸತ್ಯದ ಚರ್ಚೆ ಆಗಬೇಕು, ಇತಿಹಾಸನ ವೈಜ್ಞಾನಿಕವಾಗಿ ನೋಡಬೇಕು ಅಂತ ಯಾರು ಒಂದು ಕಡೆ ಇರ್ತಾರೋ, ಇನ್ನೊಂದು ಕಡೆ ಯಾರಿಗೆ ಇತಿಹಾಸದ ಸತ್ಯಗಳು ಹೊರಗೆ ಬಂದ್ಬಿಡುತ್ತೆ ಅನ್ನೋ ಭಯ ಇದ್ದು ಅದನ್ನ ಒಂದು ರೀತಿ ಮುಚ್ಚಿ ಹಾಕಕ್ಕೆ ನೋಡ್ತಾರೋ ಅವರ ನಡುವೆ ಸಂಘರ್ಷ ಅಂತ ಹೇಳೋದು ಸುಳ್ಳಿಲ್ಲ. ಸೊ ಇದು ಯಾವ ಒಂದು ಪಕ್ಷಕ್ಕೋ ಎರಡು ಪಕ್ಷಕ್ಕೋ ಅಥವಾ ಒಂದೆರಡು ವ್ಯಕ್ತಿಗೋ ಅಥವಾ ಧರ್ಮ ಎರಡು ಧರ್ಮಗಳಿಗೋ ಸೀಮಿತ ಅಂತ ನಾನು ನೋಡಲ್ಲ. These are all necessary discussions. ಒಂದು ಇಂಟೆಲೆಕ್ಚುಯಲ್ ಬೌದ್ಧಿಕ ಮಟ್ಟದಲ್ಲಿ ಈ ವಿಚಾರಗಳು ಬಹಳ ದೊಡ್ಡ ಮಟ್ಟದ ಚರ್ಚೆಗಳು ಆಗಿದೆ. ಆ್ಯಂಡ್ ಈ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಈ ಬಗ್ಗೆ ಅರಿವಿದೆ. ಸೊ ಇದೇನು ಒಂದು ಬಹುಶಃ ರಾಜಕೀಯ ವ್ಯಾಪ್ತಿನಲ್ಲಿ ಅಥವಾ ಸಾರ್ವಜನಿಕ ವ್ಯಾಪ್ತಿನಲ್ಲಿ ಇದು ಒಂದು ವಿವಾದ ದೃಷ್ಟಿನಲ್ಲಿ ಅಂತ ನಾವು ನೋಡ್ಬೋದು, ಅಥವಾ ಒಂದು ಇಶ್ಯೂ ಹೊಸದಾಗಿ ಬಂದಿದೆ. ಬಟ್ ಇಂಟೆಲೆಕ್ಚುಯಲ್ ಸರ್ಕಲ್ಸ್ನಲ್ಲಿ, ಬೌದ್ಧಿಕ ಮಟ್ಟದಲ್ಲಿ, ಅಕಾಡೆಮಿಕ್ ಸರ್ಕಲ್ನಲ್ಲಿ ಈ ಚರ್ಚೆ ಮತ್ತು ಇದ್ರ ಬಗ್ಗೆ ಜ್ಞಾನ ಭಾಳ ಜನರಿಗಿದೆ. ಸೊ ನಾನು ಕೂಡ ಅನೇಕರಿದ್ದಾರೆ. ಸೊ ಆ ಇಂಟರ್ಪ್ರಿಟೇಷನ್ ಮೇಲೆ ನಿಂತಿರುತ್ತೆ ಅಷ್ಟೇ.
ನೀವು ಹೇಳಿದಾಗೆ HC ಮಹದೇವಪ್ಪನವರು ಕೂಡ ಅದೇ ಹೇಳಿದ್ದಾರೆ, ಈ ಇತಿಹಾಸವನ್ನ ಹೇಳೋಕೆ ಭಯ ಪಡ್ತಾರೆ. ಯಾಕೆ ಭಯ ಪಡ್ತಾರೆ ಜನರು?
ನಮಗೇನಾಗುತ್ತೆ ಅಂದರೆ, ಇತಿಹಾಸನ ಎಷ್ಟೋ ಸಲ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು, ರಾಜಕೀಯ ಒಂದು ರೀತಿ ಪಕ್ಷದಲ್ಲಿ ಬೆಳಿಬೇಕಾಗಿರೋ ಜನರ ಮತ ಪಡಿಬೇಕು ಅಂತ ಆಸಕ್ತಿ ಇರೋರು ಇತಿಹಾಸನ ವೈಜ್ಞಾನಿಕವಾಗಿ ನೋಡಿದ್ರೆ ಅವರ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಇತಿಹಾಸನ ಉಲ್ಟಾ ನೋಡ್ತಾರೆ. ಉಲ್ಟಾ ನೋಡ್ತಾರೆ ಅಂದ್ರೆ ನಮ್ಗೆ ಇವಾಗ ಮತಗಳು ಬೇಕು, ಇವಾಗ ಮತಗಳು ಸಂಗ್ರಹಣೆ ಮಾಡಕ್ಕೆ ನಮ್ಗೇನ್ ಬೇಕು, ಇತಿಹಾಸನ ಒಂದ್ ಸ್ವಲ್ಪ ತಿರ್ಚೋದು ಗಿರ್ಚೋದು ಮಾಡೋಣ ಅಂತ ಬಹಳ ಜನ ಮಾಡೋರು ಇರ್ತಾರೆ. ಸೊ ನಾವು ಆ ರೀತಿ ಪ್ರೆಸೆಂಟಿಂದ ಪಾಸ್ಟನ್ನು ತಿರ್ಚೋದಕ್ಕಿಂತ ಅದು ವೈಜ್ಞಾನಿಕವಾಗಿ ಕ್ರಾನಲಾಜಿಕಲ್ ಆಗಿ ನೋಡ್ಕೊಂಡ್ಬಂದು ಏನೇನಾಗಿದೆ, ಏನೇನು ನಡೆದಿದೆ, ಅದನ್ನು ಯಾವ ಒಂದು ಬಯಸ್ ಇಲ್ಲದೆ, ಯಾವುದೋ ಒಂದು ಪೂರ್ವಾಗ್ರಹ ಪೀಡಿತ ಇಲ್ಲದೆ, ಮನಸ್ಥಿತಿ ಇಲ್ಲದೆ ನಮಗೆ ಹೆಂಗೆ ಒಂದು ಸತ್ಯ ಹೊರಗೆ ಬರಬೇಕು, ಯಾಕಂದರೆ ಕರ್ನಾಟಕದ ಬಹುತೇಕರು ನನ್ನ ಪ್ರಕಾರ ಬಶೀರ್ ತಮ್ಮ ಸತ್ಯ ಬೇಕಾಗತ್ತೆ, ಇತಿಹಾಸದ ಸತ್ಯಗಳು. ನಮಗೆ ಕೆಲವು ಕಡೆ ಅವ್ರಿಗೆ ಕೆಲವು ವೋಟಿಂಗ್ ಬ್ಲಾಕ್ಗಳಿಗೆ ಎಲ್ಲೋ ಒಂದು ನಾವು ಹೇಳಿದ್ದೇ ಸತ್ಯ, ಬೇರೆ ಎಲ್ಲ ಹೊರಗೆ ಬರಬಾರ್ದು ಅಂತ ಕೆಲವ್ರಲ್ಲಿ ಮನಸ್ಥಿತಿ ಇರಬಹುದು. ಬಟ್ ಬಹುತೇಕರಲ್ಲಿ the vast majority of Karnataka ಜನರಿಗೆ ಸತ್ಯ ಏನಿದೆ ಅಂತ ಹೊರಗೆ ಬರಬೇಕು. ಅದು ಒಂದು ವೈಜ್ಞಾನಿಕವಾಗಿ ಇಂಟೆಲೆಕ್ಚುವಲ್ಗಳಿಂದ, ಬೌದ್ಧಿಕ ಮಟ್ಟದಲ್ಲಿ ಹೆಚ್ಚಾಗಿ ಓದಿ ತಿಳ್ಕೊಂಡಿರೋರ ಮಟ್ಟದಿಂದ ಏನೇನಿದೆ ಅಂತ ಹೊರಗೆ ಬರೋಕ್ಕೆ ಇಷ್ಟಪಡ್ತಾರೆ. ಅದು ಅದನ್ನು ಒಪ್ಪಕ್ಕೂ ತಯಾರಿದ್ದಾರೆ. ಬಟ್ ದುರಂತ ಮತ್ತು ವಿಪರ್ಯಾಸ ಏನಂದರೆ, ಇವತ್ತಿನ ದಿನ ಸಮಾಜದಲ್ಲಿ ಆ ಒಂದು ಸತ್ಯ ಹೊರಗೆ ಬರೋಕ್ಕೆ ಬಿಟ್ಟು ಈ ಪಕ್ಷಗಳು ಎಲ್ಲೋ ಒಂದು ಕಡೆ ಲೆಕ್ಕಾಚಾರದ ಇತಿಹಾಸ ಅನ್ನೋ ರೀತಿನಲ್ಲಿ ನೋಡೋಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ಅವ್ರ ಮೇಲೆ ಒಂದು ಅಪನಂಬಿಕೆ. ಬಟ್ ನಾವಲ್ಲ, ನೀವಲ್ಲ, ಯಾರು ನಮಗೆ ಸತ್ಯ ಹೊರಗೆ ಬರಬೇಕು ಮತ್ತು ಅದರ ತಕ್ಕಂತೆ ನಾವು ಒಂದು ಮುಂದಿನ ಅದನ್ನು ಅರ್ಥ ಮಾಡಿಕೊಂಡು ಮುಂದಿನ ಉತ್ತಮ ಭವಿಷ್ಯ ಕಟ್ಟಬೇಕು ಅನ್ನೋ ಮನಸ್ಥಿತಿ ಇರೋರು ಎಲ್ಲರೂ ಸೇರಿ ಒಂದು ವೈಜ್ಞಾನಿಕವಾಗಿ ಎಮೋಷನ್ಸ್ ಇಲ್ಲದೆ, ಅಂದರೆ ಇದು ಒಂದು ರೀತಿ ಎಮೋಷನಲ್ ಫೈಟ್ ಆಗಬಾರ್ದು. ನಾ ಈ ಧರ್ಮದ ವಿರೋಧ ನಂತರ ಇವರೆಲ್ಲರೂ ನಮ್ಮವರೇ, ಇವರೆಲ್ಲ ನಮ್ಮ ಕರ್ನಾಟಕದ ಹೆಮ್ಮೆಯ ವ್ಯಕ್ತಿಗಳೇ, ಇವರೆಲ್ಲರ ಕೊಡುಗೆನ ನಾವು ಅರ್ಥ ಮಾಡಿಕೊಂಡು ಅದನ್ನು ಮುಂದೆ ಹೆಂಗೆ ಕಟ್ಬೋದು ಅನ್ನೋದನ್ನು ಒಂದು ಉತ್ತಮ ಕರ್ನಾಟಕನ ನಾವು ಆಲೋಚನೆ ಮಾಡಿಕೊಂಡು ಆ ಪ್ರಕ್ರಿಯೆ ನಡೀತಾ ಬರಬೇಕು.